ಇವತ್ತೇನು 85 ಜನ ಒಂದು ವಾಸವಿದ್ದಾರೆ ಅಂದರೆ ಕಾರಣಕರ್ತರು ಅವರೇ. ಅವ್ರಿಗೆ ಏನು ತೊಂದರೆ ಆಗದಿರೋ ಥರ 85 ಜನಕ್ಕೆ ನಾವು ಒಂದು ಆಶ್ರಯ ಕೊಡ್ತೀರಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸದಸ್ಯರು ಎಲ್ಲರೂ ಇವರಿಗೆ ಭರವಸೆ ಕೊಡ್ತಾ ಇದ್ದೀರಿ. ಸರ್ಕಾರ ಲೆವೆಲ್ಗೆ ನಮ್ಮ ಪಂಚಾಯತಿಯಿಂದ ಏನು ಮಾಡಿ ಕಳಿಸ್ಬೇಕು, ಕಾನೂನು ರೀತಿಯಲ್ಲಿ ಮಾಡಿ ಕಳಿಸೋದಕ್ಕೆ ನಾವು ಸಿದ್ಧವಾಗಿದ್ದೀರಿ.
ರಿಸರ್ವ್ ವ್ಯಾನ್ಗಳು ತಗೊಂಬಂದು, ಪೊಲೀಸವ್ರನ್ನ ಕರ್ಕೊಂಬಂದು, JCBಗಳನ್ನೆಲ್ಲ ಕರ್ಕೊಂಬಂದು ಡೆಮ್ಲಿಷ್ ಮಾಡೋಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ನಾವು ಯಾವುದೇ ರೀತಿ ಇಲ್ಲಿ ಬಡವರಿದ್ದಾರೆ, ಸೂರಿಲ್ದಿರೋರು ಸೂರು ಕಟ್ಕೊಂಡಿದ್ದಾರೆ.
ಈಗಲೂ ಈಗಿರುವಂಥ ಸರ್ಕಾರ ಇದನ್ನ ಗಣನೆಗೆ ತಗೊಂಡು ದಯವಿಟ್ಟು ಇಲ್ಲಿರುವಂಥ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಇಲ್ಲಿ ಸುಮಾರು 85 ಕುಟುಂಬಗಳು ವಾಸವಾಗಿದ್ದಾವೆ. ಆದರೆ ಎಲ್ಲೋ ಒಂದು ಸರ್ಕಾರದ ಅಧಿಕಾರಿಗಳ ಒಂದು ಬೇಜವಾಬ್ದಾರಿಯಿಂದ ಇಂದಿಗೂ ಸಹ ಇವರಿಗೆ ಹಕ್ಕುಪತ್ರಗಳನ್ನು ಕೊಡಿಸುವಲ್ಲಿ ವಿಫಲತೆ ಆಗಿದೆ.
डॉक्टर भीमराव आंबेडकर की, डॉक्टर भीमराव आंबेडकर की।
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂತನ ಪುತ್ಥಳಿಯನ್ನ ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದ 6ನೇ ವಾರ್ಡ್ನ ವಿದ್ಯಾನಗರದಲ್ಲಿ ಪ್ರತಿಷ್ಠಾಪನೆ ಆಯೋಜನೆಗೊಂಡಿತ್ತು. ಬಹುಶಃ ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚು ಪುತ್ಥಳಿಗಳನ್ನ ಹೊಂದಿರುವಂತ ಯಾರಾದ್ರೂ ಮಹಾನ್ ವ್ಯಕ್ತಿ ಇದ್ರೆ ಅದು ಬಾಬಾ ಸಾಹೇಬ್ರೆ ಅಂತ ಅನ್ನಿಸುತ್ತೆ. ಇವರ ಪುತ್ಥಳಿಯನ್ನ ಈ ಒಂದು ವಿದ್ಯಾನಗರದಲ್ಲಿ ಇಲ್ಲಿನ ಸ್ಥಳೀಯರು ಹಾಗೆಯೇ ಬಹುಜನ ಸಮಾಜ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರು 2023ರ BSP ಅಭ್ಯರ್ಥಿ ಆಗಿರುವಂತಹ ಚಿನ್ನಪ್ಪ ಚಿಕ್ಕಾಗಡೆ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಉರುಫ್ ಬುಡುಗಪ್ಪ, ಹಾಗೆಯೇ ಮಾಜಿ ಅಧ್ಯಕ್ಷರುಗಳಾದಂತಹ ಸದ್ದಾಂ ಉರುಫ್ ಶಂಭಯ್ಯ ಹಾಗೆಯೇ ಶ್ರೀನಿವಾಸ್ ಇಲ್ಲಿನ ಗ್ರಾಮ ಪಂಚಾಯತಿಯ ಸದಸ್ಯರುಗಳ ನೇತೃತ್ವದಲ್ಲಿ ಈ ಒಂದು ಪುತ್ಥಳಿ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಸಂದರ್ಭದಲ್ಲಿ 30 ವರ್ಷಗಳ ಹಿಂದೆ ಈ ವಿದ್ಯಾನಗರದ ಹೋರಾಟ, ಈ ವಿದ್ಯಾನಗರ ಯಾರಿಂದ ಸಿಕ್ತು ಎನ್ನುವಂತಹ ಮಾತುಗಳು ಕೇಳಿ ಬಂದವು. ಇತ್ತೀಚೆಗೆ ಇಲ್ಲಿ ಖಾಸಗಿ ವ್ಯಕ್ತಿಗಳು ಇಲ್ಲಿರುವಂತಹ 58 ಮನೆಗಳನ್ನ ಒಕ್ಕಲೆಬ್ಬಿಸಿ ಇಲ್ಲಿ ಅಪಾರ್ಟ್ಮೆಂಟ್ ನಿರ್ಮಾಣಕ್ಕೋ ಅಥವಾ ವಸತಿ ಸಮುಚ್ಚಯಗಳ ನಿರ್ಮಾಣಕ್ಕೋ ಮುಂದಾಗ್ತಿದ್ದಾರೆ ಎನ್ನುವಂತಹ ಮಾಹಿತಿ ತಿಳಿದು ಎಲ್ಲರೂ ಕೂಡ ಆಕ್ರೋಶಗೊಂಡಿದ್ರು ಮತ್ತು ಅವರ ವಿರುದ್ಧ ಆಕ್ರೋಶವನ್ನು ಕೂಡ ಸಾಮೂಹಿಕವಾಗಿ ಎಲ್ಲರೂ ಹೊರಹಾಕಿದ್ರು. ಜೊತೆಗೆ ಬುಡುಗಪ್ಪ ಶ್ರೀನಿವಾಸ್ ಅವರಿಗೆ ಈ ಕೂಡಲೇ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಮತ್ತೊಮ್ಮೆ ಸರ್ವಾನುಮತದ ನಿರ್ಣಯವನ್ನು ಅಂಗೀಕರಿಸಿ ಇವರೆಲ್ಲರಿಗೂ ಕೂಡ ಹಕ್ಕುಪತ್ರಗಳನ್ನ ನೀಡಬೇಕು ಅಂತ ಹೇಳುವಂತ ಒತ್ತಾಯಗಳು ಕೂಡ ಕೇಳಿ ಬಂತು. ಆ ಎಲ್ಲ ದೃಶ್ಯಗಳನ್ನ ನೋಡಿ ಬರೋಣ ಬನ್ನಿ.
ಶ್ರೀನಿವಾಸ್ ಬುಡಗಪ್ಪನವರು ಪಂಚಾಯತಿಗೆ ಸರ್ಕಾರಕ್ಕೆ ರೆಗ್ಯುಲೇಷನ್ ಮಾಡಿ ಮುಂದೆ ರಾಜೀವ್ ಗಾಂಧಿ ಯೋಜನೆಯಲ್ಲಿ ಹಕ್ಕುಪತ್ರ ಕೊಡುವಂಗ ಇದು ಮಾಡ್ತಾ ಇದ್ದಾರೆ ಎಂದು ನಾನು ಮನವರಿಕೆ ಮಾಡ್ತೀನಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾದಂತಹ ಸೀನಪ್ಪ ಅವರು ವಹಿಸ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಹೌದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂತನ ಪುತ್ಥಳಿಯ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ನಿವಾಸಿಗಳು, ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ವಿದ್ಯಾನಗರ ನಿರ್ಮಾಣದ ಯಶೋಗಾಥೆಯನ್ನ ಇಲ್ಲಿನ ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತ ಸದ್ದಾಂ ಉರುಫ್ ಶಂಬಯ್ಯ ಹಾಗೆಯೇ ಶ್ರೀನಿವಾಸ್ ಹಾಗೂ ಬುಡಗಪ್ಪ ಶ್ರೀನಿವಾಸ್ ಅವರುಗಳು ವಿವರಿಸಿದ್ರು.
ಇವತ್ತು ಸರ್ಜಾಪುರ ಗ್ರಾಮದಲ್ಲಿ 7ನೇ ವಾರ್ಡ್ನಲ್ಲಿ ಅಂಬೇಡ್ಕರ್ ಪುತ್ಥಳಿನ ಅನಾವರಣ ಮಾಡಿದ್ದಾರೆ. ಇಲ್ಲಿ ಸುಮಾರು 85 ಕುಟುಂಬಗಳು ವಾಸವಾಗಿದ್ದಾರೆ. 1992ರಲ್ಲಿ ರೇಣುಕಾ ನಗರ ಮತ್ತು ವಿದ್ಯಾನಗರ ಸೈಟ್ಗಳು ಮಾಡಿದ್ರು. ಆ ರೇಣುಕಾ ನಗರದಲ್ಲಿ ಅದು ಖಾಸಗಿ ಸೊತ್ತಾಗಿತ್ತು, ಇದು ಖಾಸಗಿ ಸೊತ್ತಾಗಿತ್ತು. ರೇಣುಕಾ ನಗರದಲ್ಲಿ ಕೇಶವಮೂರ್ತಿಯವರು ಅಂದಿನ ಕಾಲದಲ್ಲಿ ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ರು. ಆ ಸಂದರ್ಭದಲ್ಲಿ ಈ ಜಾಗದ ಮೇಲೆ ಖಾಸಗಿ ಸೊತ್ತಾಗಿರೋದ್ರಿಂದ ಇದನ್ನ ಕೋರ್ಟ್ಗೆ ಅಪೀಲ್ ಹೋಗಿದ್ರು. ಹಾಗಾಗಿ ಅವರು ಆ ಸಂದರ್ಭದಲ್ಲಿ ಅವರು ಹಕ್ಕುಪತ್ರ ಕೊಡೋಕ್ಕಾಗಿಲ್ಲ. ಆವತ್ತು ಏನು 1992ರಿಂದ 1922ರಲ್ಲಿ 30 ವರ್ಷ ಆಯಿತು. 30 ವರ್ಷದ ಹಿಂದೆ ಆ ಕಾಲಕ್ಕೇನೆ ಭಗವಾನ್ ಹಳ್ಳಳಪ್ಪನವರು ಮತ್ತೆ ಈ ಸೊತ್ತಿನ ಮಾಲೀಕರಾದಂಥ ಮಂಜುನಾಥ ರೆಡ್ಡಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡಿ ಅಲ್ಲಿಂದ ಡೆಮೊಲಿಷನ್ ಆರ್ಡರ್ ತಂದಿದ್ರು. ಆ ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ. ಆಗ ತಾನೇ ನಮ್ಮ ಗೆಳೆಯ, ನಾವಿಬ್ಬರು ಸ್ನೇಹಿತರು, ಕ್ಲಾಸ್ಮೇಟ್ಸು, ನಮ್ಮ ಗೆಳೆಯ ನನಗೆ ಸಾಥ್ ಕೊಟ್ಟು ನಾವಿಬ್ಬರು ಅವತ್ತು ಏನು ಡೆವಲಪ್ಮೆಂಟ್ ಆಗಿರಲಿಲ್ಲ, ಇವತ್ತು ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಈ ಡೆವಲಪ್ಮೆಂಟ್ ಆಗದಂಥ ಸಂದರ್ಭದಲ್ಲಿ ಆವತ್ತು ಏನಾಯಿತು, ಬಂದು ರಿಸರ್ವ್ ವ್ಯಾನ್ಗಳು ತಗೊಂಬಂದು ಪೊಲೀಸವ್ರನ್ನ ಕರ್ಕೊಂಬಂದು JCBಗಳನ್ನೆಲ್ಲ ಕರ್ಕೊಂಬಂದು ಡೆಮೊಲಿಷ್ ಮಾಡಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ನಾವು ಯಾವುದೇ ರೀತಿ ಇಲ್ಲಿ ಬಡವರಿದ್ದಾರೆ, ಸೂರಿಲ್ದಿರೋರು ಸೂರು ಕಟ್ಕೊಂಡಿದ್ದಾರೆ, ಅವ್ರಿಗೆ ನಿರ್ಗತಿಕರು, ಅವ್ರಿಗೆ ಹಕ್ಕುಪತ್ರ ಕೊಡ್ಸೋ ಕೆಲಸ ಮಾಡಬೇಕು ಅಂತ ಹೇಳಿ ನಾವು ಅವ್ರನ್ನ ಕನ್ವೀನಿಯನ್ಸ್ ಮಾಡಿ ಆ ಸಂದರ್ಭದಲ್ಲಿ ಡೆಮೊಲಿಷ್ ಮಾಡೋಕ್ಕೆ ಬಿಟ್ಟಿಲ್ಲ ನಾನು, ಮೂರ್ತಿ ಕುಮಾರ್ ಅವರು. ತದನಂತರ ಅವರು ಸುಮಾರು ದುಡ್ಡನ್ನ ಆಮಿಷ ಕೊಟ್ಟು ಕೆಲವೊಂದು 85 ಮನೆಗಳನ್ನ ಖಾಲಿ ಮಾಡಿ ಈಗಾಗಲೇ ಒಂದು ಅಪಾರ್ಟ್ಮೆಂಟನ್ನು ಎತ್ತಿದ್ದಾರೆ ಮುಂದೆ. ಅದೇ ರೀತಿ ಇವತ್ತು ಇದನ್ನ ಇವ್ರನ್ನ ಖಾಲಿ ಮಾಡಿ ಇವ್ರನ್ನ ನಿರ್ಗತಿಕರು ಮಾಡಿ ಮುಂದಿನ ದಿನ ಇವ್ರನ್ನ ಖಾಲಿ ಮಾಡಿಸಿ ಇಲ್ಲೊಂದು ಸುಸಜ್ಜಿತವಾದ ಒಂದು ಸಮುಚ್ಚಯನ ಕಟ್ಟಬೇಕು ಅಂದ್ಬಿಟ್ಟು ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ಇಲ್ಲಿರೋಂಥ ಊರಿನಲ್ಲಿರೋಂಥ ಕೆಲವೊಂದು ಲೀಡರ್ಗಳು, ನಾವು ಬಹಿರಂಗ ಅವ್ರ ಹೆಸರು ಹೇಳಕ್ ಹೋಗಲ್ಲ, ಅವರು ಕೈ ಜೋಡಿಸಿದ್ದಾರೆ ಅಂತ ಇಲ್ಲಿರೋಂಥ ನಿರ್ಗತಿಕರು ಏನು ಮನೆ ಕಟ್ಕೊಂಡಿದ್ದಾರೋ ಅವ್ರು ಹೇಳ್ತಾ ಇದ್ದಾರೆ. ಅದು ಮುಂದಿನ ದಿನ ಯಾರಂತ ಗೊತ್ತಾಗ್ತದೆ, ಅವರ ಬಾಯಲ್ಲಿ ಹೇಳ್ತಾರೆ. ಇಲ್ಲೇನು ವಾಸವಾಗಿದ್ದಾರೆ ಮನೇಲಿ ಕಟ್ಕೊಂಡು ಅವರೇ ಅವ್ರ ಬಾಯಿಂದನೇ ಹೇಳ್ತಾರೆ, ನಾವು ಹೇಳಿದ್ರೆ ಚೆನ್ನಾಗಿರಲ್ಲ. ಆಮೇಲೆ ನಾವು ಅಧ್ಯಕ್ಷರಾದ ಮೇಲೆ ಇಲ್ಲಿ ಪಂಚಾಯತಿ, ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರೋದ್ರಿಂದ ನಾವು ಒಂದು ರೆಗ್ಯುಲೇಷನ್ ಅನ್ನು ಮಾಡಿಕೊಟ್ರೆ, ಅವಾಗ ನಾವು ಆ ಸಂದರ್ಭದಲ್ಲಿ ನಾವು ಅಧ್ಯಕ್ಷರಾಗಿದ್ವಿ 2012ರಲ್ಲಿ. ಇವರೆಲ್ಲಾನು ಬಂದು ನಮಗೊಂದು ಅರ್ಜಿಯನ್ನು ಕೊಡ್ತಾರೆ. ಏನಂತಂದರೆ, ನಮಗೆ ಇಲ್ಲೆಲ್ಲ ನಾವು ಎಲ್ಲ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೀವಿ, ಎಲ್ಲ ಚುನಾವಣೆ ಸಂದರ್ಭದಲ್ಲಿ ನಾವು ಓಟ್ಗಳನ್ನು ಹಾಕ್ತೀವಿ, ನಮ್ಮದು ಏನು ID proof, ration card ಮತ್ತು ಎಲೆಕ್ಟ್ರಿಕಲ್ ಬಿಲ್ಲು ಮತ್ತು ಎಲ್ಲನೂ ನಾವು ಇಲ್ಲೇ ಇದ್ದೀವಿ, ಇದು ನಮ್ಮ ವಾಸಸ್ಥಳ 7ನೇ ವಾರ್ಡು ವಿದ್ಯಾನಗರ ಅಂತ ಅವ್ರಿಗೆ ID ಪ್ರೂಫ್ಗಳೆಲ್ಲ ತಂದು ಕೊಟ್ಟಾಗ ನಾವು ಏನು ಮಾಡಿದ್ರಿ, ಆಯ್ತು ಇದೊಂದು ರೆಗ್ಯುಲೇಷನ್ ಮಾಡಿಕೊಡಿ ನಮಗೆ, ಇವಾಗ ಡೆಮ್ಲಿಷ್ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ನಾವು ಹೇಳಿ ಎಲ್ರಿಗೂ ಒಂದು ರೆಗ್ಯುಲೇಷನ್ ಮಾಡಿ ಕಾಪಿ ಒಂದು ಕೊಟ್ವಿ. ಏನಂತ ಅಂದರೆ, ಇವರು ಸರ್ಕಾರದಿಂದ ಬರುವಂಥ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ, ಇವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂದ್ಬಿಟ್ಟು ನಾವು ಒಂದು ರೆಗ್ಯುಲೇಷನ್ ಮಾಡಿ 22 ಜನ ಸದಸ್ಯರುಗಳು ನಾವು ಇವ್ರಿಗೆ ಕೊಟ್ಟಿರ್ತೀರಿ. ಆ ಆದೇಶ ಕಾಪಿ ಎತ್ಕೊಂಡೋಗಿ ಇವರು ಕೋರ್ಟಲ್ಲಿ ಸಬ್ಮಿಟ್ ಮಾಡಿದ್ದಾರೆ. ಈಗ ಕೇಸ್ ಈಗಾಗಲೇ ನಡೀತಾ ಇದೆ, OS case ನಡೀತಾ ಇದೆ. ಈ ಸಂದರ್ಭದಲ್ಲಿ ಬಂದು ತಿರುಗಿ ಮತ್ತೆ ಇವರು ಏನು ಈ ಕಿಡಿಗೇಡಿಗಳು ಯಾರಿದ್ದಾರೋ ಗೊತ್ತಿಲ್ಲ, ಆ ಕಿಡಿಗೇಡಿಗಳು ದುಡ್ಡು ಆಮಿಷ ಕೊಟ್ಟು ಇಲ್ಲಿರೋಂಥವ್ರನ್ನ ಖಾಲಿ ಮಾಡೋದಕ್ಕೆ, ರಾತ್ರೋರಾತ್ರಿ ಖಾಲಿ ಮಾಡೋದಕ್ಕೆ ಎಲ್ಲ ಸಂಚನ್ನ ರೂಪಿಸಿದ್ದಾರೆ. ಅದು ನಾವು ಬದುಕಿರೋವರೆಗೂ, ನಮ್ಮ ಉಸಿರಲ್ಲಿ ಉಸಿರಿರೋವರೆಗೂ ಒಂದು ನಡೆಯಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಏನು ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದೀವಿ ಸರ್ಜಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿದ್ಯಾನಗರ 7ನೇ ವಾರ್ಡು. ಈ ವಾರ್ಡ್ನಲ್ಲಿ ಸುಮಾರು 30 ವರ್ಷದಿಂದ ಇಲ್ಲಿ ವಾಸವಾಗಿರುವಂಥ ನಮ್ಮ SC ST ಜನಾಂಗದವರು ಇಲ್ಲಿ ವಾಸ ಇದ್ದಾರೆ. ಅವ್ರಿಗೆ ಈ ಕಾಸಿನ ಅಂಶ ವಹಿಸಿ ಏನೋ ಡೆಮೊಲೇಷನ್ಗೆ ಮಾಡೋಕ್ಕೆಲ್ಲ ಅರ್ಧ ಜನ ಒಪ್ಕೊಂಡಿದ್ದಾರೆ ಅಂತ ಮಾಹಿತಿ ಬಂತು. ನಮ್ಮ ಸದಾಮಣ್ಣವರು ಆಗಿನ ಕಾಲಕ್ಕೆ ಈ ಡೆಮೊಲೇಷನ್ ಬಂದವಾಗ ಇದನ್ನ ತಡೆದು ಅವ್ರಿಗೆ ಒಂದು 85 ಕುಟುಂಬಗಳಿಗೆ ಒಂದು ಆಶಯ ಕೊಟ್ಟಂತವರು ನಮ್ಮ ಸದಾಮಣ್ಣವರು. ಅವರು ಈ ದಿನ 85 ಕುಟುಂಬಕ್ಕೆ ಒಂದು ನೆರಳು ಕೊಟ್ಟಿದ್ದಾರೆ ಅಂದ್ರೆ ಅವರೇ ಕಾರಣ. ಯಾಕಂದ್ರೆ ಅವತ್ತು ಡೆಮೊಲೇಷನ್ ಮಾಡಕ್ ಬಂದಾಗ ಅವರೇ ನಿಂತ್ಕೊಂಡು ಆಗಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ರು, ಹಾಗೂ ಅವರೇ ಬಂದು ಮುಂದಾಳತ್ವ ವಹಿಸ್ಕೊಂಡು ಈ ಜಾಗನ ಅವ್ರಿಗೆ ಉಳಿಸಿ ಪಾಪ ಇವತ್ತೇನು 85 ಜನ ಒಂದು ವಾಸವಿದ್ದಾರೆ ಅಂದ್ರೆ ಕಾರಣಕರ್ತರು ಅವರೇ. ಹಾಗೆ ಈ ಜಾಗದಲ್ಲಿ ನಾವು ಈಗ ಒಂದು ನಮ್ಮ ಅಂಬೇಡ್ಕರ್ ಟ್ಯಾಕ್ಸಿ ಅವರು ಇಟ್ಟಿದ್ದೀವಿ. ಪ್ರತಿ ಏನೇ ಆಗಲಿ ನಾವು ಪಂಚಾಯತಿಯಿಂದ ಒಂದು ರೆಗ್ಯುಲೇಷನ್ ಮಾಡಿ ಅವ್ರಿಗೆ ಏನು ತೊಂದರೆ ಆಗದಿರೋ ಥರ ಅವ್ರಿಗೆ 85 ಜನಕ್ಕೆ ನಾವು ಒಂದು ಆಶ್ರಯ ಕೊಡ್ತೀರಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇದು ಪ್ರತಿ ಇಲ್ಲಿರೋ ಜನ ಅಂತ ಎಲ್ಲ ಬಡವರೇ, ಇಲ್ಲಿ ಯಾರು ಇನ್ನೇನು ಕೋಟಾದೇಶವರಲ್ಲ. ಅವ್ರ ಮನೆಗಳು ಯಾರಾದ ಕಾರಣಕ್ಕೂ ದಬ್ಬಾರ್ದಂತ ನಾವು ಅವ್ರ ಪರವಾಗಿ ಇರ್ತೀನಿ, ನಾವು ಯಾವಾಗ ಅವ್ರ ಪರವಾಗಿ ಹೋರಾಟ ಮಾಡ್ತೀನಿ ಅಂತ ಹೇಳುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಇದಕ್ಕೆ ದನಿಗೂಡಿಸಿದಂತಹ ಇತರೆ ಮುಖಂಡರುಗಳು ಕೂಡ ಶತಾಯಗತಾಯ ಇಲ್ಲಿ ನೆಲೆಸಿರುವಂತಹ ಎಲ್ಲರಿಗೂ ಕೂಡ ಹಕ್ಕುಪತ್ರಗಳನ್ನ ನೀಡಲೇಬೇಕು, ಇಲ್ಲಿ ಖಾಸಗಿ ವ್ಯಕ್ತಿಗಳ ಹುನ್ನಾರದಿಂದ ಯಾರನ್ನೂ ಕೂಡ ಒಕ್ಕಲೆಬ್ಬಿಸಬಾರದು ಎನ್ನುವಂತಹ ಕೂಗು ಕೂಡ ಕೇಳಿ ಬಂದಿತ್ತು. ಜೊತೆಗೆ ಕೆಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ತಮ್ಮ ಅಸಮಾಧಾನವನ್ನು ಕೂಡ ಹೊರಹಾಕಿದ್ರು. ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಹಕ್ಕುಪತ್ರಗಳನ್ನ ನೀಡಲೇಬೇಕು ಎನ್ನುವಂತ ಹಕ್ಕೊತ್ತಾಯವನ್ನು ಕೂಡ ಮಾಡಿದರು. ಹಾಗೂ ಈ ಒಂದು ವಿದ್ಯಾನಗರದಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ಬಡವರೇ, ಯಾವುದೇ ಕಾರಣಕ್ಕೂ ಇವರನ್ನ ಒಕ್ಕಲೆಬ್ಬಿಸಬಾರದು ಎನ್ನುವಂತ ಆಗ್ರಹವನ್ನು ಕೂಡ ಮಾಡಿದ್ದು ಹೀಗೆ.
ಈ ಒಂದು ಕಾರ್ಯಕ್ರಮದಲ್ಲಿ 3 ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಹೋದರರು ಶ್ರೀನಿವಾಸು ಮತ್ತು ನಮ್ಮ ಶಂಭಯ್ಯ ಸದ್ದಾಮ್ ಅವರು, ಇವರು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರಿಗೆ ಭಾಳ ವರ್ಷಗಳಿಂದ ನಮ್ಮ ಸಹೋದರ ಮತ್ತೊಬ್ಬರು ವಕೀಲರಾದಂಥ ಮೂರ್ತಿ ಕುಮಾರ್ ಅವರು ಮತ್ತು ಎಲ್ಲ ನಮ್ಮ ಸಹೋದರಿಯರು ಇವತ್ತು ಈ ಭಾಗದಲ್ಲಿ ವಿದ್ಯಾನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಜೊತೆಗೆ ಇಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಅಲ್ಲಿ ಸುಮಾರು 85 ಕುಟುಂಬಗಳು ವಾಸವಾಗಿದ್ದಾವೆ. ಆದರೆ ಎಲ್ಲೋ ಒಂದು ಸರ್ಕಾರದ ಅಧಿಕಾರಿಗಳ ಒಂದು ಬೇಜವಾಬ್ದಾರಿಯಿಂದ ಇಂದಿಗೂ ಸಹ ಇವರಿಗೆ ಹಕ್ಕುಪತ್ರಗಳನ್ನು ಕೊಡಿಸುವಲ್ಲಿ ವಿಫಲತೆ ಆಗಿದೆ. ಕಾರಣ ಏನಂತ ಹೇಳಿದ್ರೆ, ಇದು ಸರ್ಕಾರಿ ಜಾಗ ಆಗಿದ್ದು ನಂತರದಲ್ಲಿ ಒಬ್ಬರಿಗೆ ಮಂಜೂರಾತಿಯಾಗಿ ತದನಂತರದಲ್ಲಿ ನ್ಯಾಯಾಲಯದಲ್ಲಿ ಹೋದಾಗ ಅವರಿಗೆ ಸರ್ಕಾರದವರು ಅವರಿಗೆ ಅಂದಿನ ಆಡಳಿತ ವ್ಯವಸ್ಥೆ ಅವರಿಗೆ ಪರಿಹಾರ ಧನವನ್ನು ಕೊಟ್ಟಿದ್ರೆ ಇಷ್ಟೊತ್ತಿಗೆ ಇವರೆಲ್ಲರಿಗೂ ಸಹ ಇಷ್ಟೊತ್ತಿಗೆ ಅವರಿಗೆ ಹಕ್ಕುಪತ್ರಗಳನ್ನು ಸಿಗ್ತಾಯಿತ್ತು. ಈಗಲೂ ಕಾಲ ಮಿಂಚಿಲ್ಲ. ಈಗಾಗಲೇ ನಮ್ಮೆಲ್ಲ ಸಹೋದರರು ಸುಮಾರು 20 ಜನ ಗ್ರಾಮ ಪಂಚಾಯತಿ ಸದಸ್ಯರು ಒಕ್ಕೋರ್ಲಿಂದ ಈ ಭಾಗದ ಜನರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಸಹೋದರಿ ಈಗಾಗಲೇ ರೆಸಲ್ಯೂಷನನ್ನು ಮಾಡಿದ್ದಾರೆ, ಮಾಡಿ ಸುಮಾರು ವರ್ಷಗಳಿಂದ ಇಲ್ಲಿ ವಾಸ ಇದ್ದಾರೆ ಅಂತೇಳಿ. ಮತ್ತು ಈಗ ಬಂದಿರತಕ್ಕಂಥ ಅಧ್ಯಕ್ಷರು ಕೂಡ ಈ ಎಲ್ಲ ನಮ್ಮ ಈ 85 ಕುಟುಂಬಗಳನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಅವರಿಗೆ ಈ ಭಾಗದ ಎಲ್ಲ ನಾಗರಿಕರು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ, ನಾನು ಸಹ ನನ್ನ ಎಲ್ಲ ಸಹೋದರರಿಗೆ ನಾನು ಭೀಮ ವಂದನೆಗಳನ್ನು ಸಲ್ಲಿಸ್ತಾ, ಜೊತೆಗೆ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದೀರಾ.
13ರಲ್ಲಿ ರೆಗ್ಯುಲೇಷನ್ ಮಾಡಿ ನಮ್ಮ ಚರಂಡಿ ಆಗಲಿ ಏನಾಗಲಿ ಎಲ್ಲ ಮೂಲ ಸೌಲಭ್ಯ ಕೊಟ್ಟು ಇದು ಮಾಡಿದ್ದಾರೆ ಸದಮ್ಮನವರು. 13ರಲ್ಲಿ ಏಪ್ರಿಲ್ 23ನೇ ತಾರೀಕು ಯಾರೇ ಬರಲಿ ನಾವು ನಿಮ್ಮ ಬೆನ್ನೆ ಬಾಗಿಲಿನಲ್ಲಿ ಇರ್ತೀರಿ, ನಮ್ಗೆ ಸ್ವಲ್ಪ ಇದು ಕೊಡ್ರಿ ಅಂದ್ಬಿಟ್ಟು ಕೇಳಿದ್ದಾರೆ. ಈಗ ಯಾರೋ ಗ್ರಾಮ ಪಂಚಾಯತ್ ಸದಸ್ಯರೇ ಯಾರೋ ಸುಮ್ಗೆ ಬಂದು ಬೆದರಿಕೆ ಹಾಕಿ ಇದು ಮಾಡ್ತಾ ಇದ್ದಾರೆ, ಯಾರನ್ನು ಗೊತ್ತಿಲ್ಲ. ಪ್ರೆಸೆಂಟ್ ನಮ್ಮ ಶ್ರೀನಿವಾಸ್ ಬುಡಗಪ್ಪನವರು ಪಂಚಾಯತಿಗೆ ಸರ್ಕಾರಕ್ಕೆ ಸ್ವಲ್ಪ ಇದು ರೆಗ್ಯುಲೇಷನ್ ಮಾಡಿ ಮುಂದೆ ರಾಜೀವ್ ಗಾಂಧಿ ಯೋಜನೆಯಲ್ಲಿ ಹಕ್ಕುಪತ್ರ ಕೊಡಂದ ಇದು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಮನವರಿಕೆ ಮಾಡ್ತೀನಿ.
ಆಯ್ತು. ಸರ್ಜಾಪುರ ಗ್ರಾಮದಲ್ಲಿ ವಿದ್ಯಾನಗರ ಬಡಾವಣೆಯಲ್ಲಿ ಮೊದಲು ಇದು 92ರಲ್ಲಿ ಮಾನ್ಯ ಕೇಶವಮೂರ್ತಿ ಅವರು ಅರಣ್ಯ ಸಚಿವರಾಗಿದ್ರು. ಆ ಟೈಮಲ್ಲಿ ನಮ್ಮ ವೈ ಶ್ರೀರಾಮುಲು ಅವರು ಕೂಡ ಆಶ್ರಯ ಕಮಿಟಿ ಮೆಂಬರ್ ಆಗಿದ್ರು. ಆ ಸಂದರ್ಭದಲ್ಲಿ ರೇಣುಕಾ ನಗರ ಮತ್ತೆ ವಿದ್ಯಾನಗರ ಎರಡೂ ಜಮೀನುಗಳನ್ನ ಗೌರ್ಮೆಂಟ್ ಅಕ್ವಿಸಿಷನ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಕಾಂಪನ್ಸೇಷನ್ ನ ರೇಣುಕಾ ನಗರಕ್ಕೆ ಕೊಡ್ತು. ಇದಕ್ಕೂ ಕೊಟ್ಟಿರ್ಬೋದು, ಬಟ್ ಅವ್ರು 2 ವರ್ಷ ಅದನ್ನ ಅವ್ರು ತಗೊಂಡಿಲ್ಲ. ಇದು ಸರ್ಕಾರದ ಒಂದು ನಿರ್ಲಕ್ಷ್ಯ, ಸರ್ಕಾರ ಅಧಿಕಾರಿಗಳ ನಿರ್ಲಕ್ಷ್ಯ ಇದು. ಈ ಅಧಿಕಾರ ನಿರ್ಲಕ್ಷ್ಯದಿಂದ ಏನಾಯ್ತು, ಪಾಪ ಅವ್ರು ಬಡವರು ಬಂದು ಇಲ್ಲಿ ಮನೆಗಳು ಕಟ್ಕೊಂಡ್ರು. ಆ ಟೈಮಲ್ಲಿ ಕಟ್ಕೊಂಡು ಇದುವರೆಗೂ ಕೂಡ ವಾಸವಾಗಿದ್ರು. ಆಮೇಲೆ ಅವರು ಅಧಿಕಾರಿಗಳ ನಿರ್ಲಕ್ಷ್ಯ ಏನ್ ಮಾಡಿದ್ರು, ಅಧಿಕಾರಿಗಳ ಮೇಲೆ ಓನರ್ ಕೇಸ್ ಹಾಕಿದ್ರು. ಕೇಸ್ ಹಾಕಿದಾಗ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದ್ರು. ಏನಂತ ಹಾಕಿದ್ರು, ಅಲ್ಲಿ ಯಾರು ವಾಸ ಇಲ್ಲ, ಎಲ್ಲ ಖಾಲಿ ಇದೆ ಜಾಗ, ನಾವು ನಮಗೆ ವಾಪಸ್ ಕೊಟ್ಬಿಡಿ, ನೀವು ಅಕ್ವಿಸೇಷನ್ ಮಾಡ್ಕೊಂಡಿರೋದು ಅಂತ ಹಾಕಿದ್ರು. ಇಲ್ಲಿ ನಿಜಾಂಶವನ್ನ ನಮ್ಮ ಏನು ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ಇಲ್ಲ ತಹಸೀಲ್ದಾರ್ಗಳಿರ್ಬೋದು, ಅಧಿಕಾರಿಗಳು ಮುಚ್ಚಿಟ್ಟು ಅವ್ರಿಗೆ ಶಾಮೀಲಾಗಿ ಅವ್ರಿಗೆ ಜಮೀನನ್ನ ಕೊಡ್ಸಕ್ ಹೋದ್ರು. ಇಲ್ಲಿರ್ತಕ್ಕಂಥ ಬಡವರಿಗೆ ಅನ್ಯಾಯ ಮಾಡಕ್ ಹೋದ್ರು. ಆ ಟೈಮಲ್ಲಿ ನಮ್ಮ ಸ್ನೇಹಿತರು ಸದ್ದಾಂಜಿ ಇರ್ಬೋದು, ಎಲ್ಲರೂ ಕೂಡ ನಮ್ಮ ನಾಯಕರು ಸೀನಪ್ಪಣ್ಣವರು ಮತ್ತೆ ಬುಡ್ಗಪ್ಪ ಅವರು ಇವರೆಲ್ಲರೂ ಸೇರ್ಕೊಂಡು 2006ರಲ್ಲಿ ನಾವು ಒಂದು ಕೇಸನ್ನು ಫೈಲ್ ಮಾಡಿ ಅಲ್ಲಿ ಸ್ಟೇ ತಗೊಬಂದ್ವಿ. ಯಾಕಂತ ಹೇಳಿದ್ರೆ ನಮ್ಮ ಇಲ್ಲಿರ್ತಕ್ಕಂಥ ಯಾರನ್ನೂ ಕೂಡ ಅವ್ರು ಪಾರ್ಟಿ ಮಾಡಿಲ್ಲ. ಇದನ್ನ ಯಾರನ್ನೂ ಕೂಡ ಇಲ್ಲಿರ್ತಕ್ಕಂಥ ಪೊಸಿಷನ್ ಇರ್ತಕ್ಕಂಥವ್ರನ್ನ ಯಾರನ್ನೂ ಪಾರ್ಟಿ ಮಾಡ್ದೇನೆ ಬರೀ ಸರ್ಕಾರವನ್ನೇ ಪಾರ್ಟಿ ಮಾಡಿಕೊಂಡು ಸರ್ಕಾರವನ್ನು ಅವ್ರು ಏನು ಅಧಿಕಾರಿಗಳಿಗೆ ಅವರು ಒಂದು ಆ ಕೇಸ್ಗೆ ತಗನಾದ ಒಂದು ದಾಖಲೆಗಳನ್ನು ಕೊಡ್ದಿರೋ ಮಾಡಿ ಆ ಒಂದು ಸುಳ್ಳು ಆದೇಶವನ್ನ ಸುಪ್ರೀಂ ಕೋರ್ಟಿಂದ ತಗೊಂಡ್ಬಂದಿದ್ರು ಮಹಾನ್ ಯಾರೋ ಇಲ್ಲಿ ಮಾಲೀಕರು. ಅದನ್ನೆಲ್ಲ ನೋಡಿ ನಾವು ಸಿವಿಲ್ ಕೋರ್ಟಲ್ಲಿ ಇಲ್ಲ, ನಾವಿಷ್ಟು ಜನ ಇಲ್ಲಿ ಇದ್ದೀವಿ, ಬಡವರಿದ್ದೀರಿ, ಇಲ್ಲಿ ಎಲ್ಲ ದಲಿತರಿದ್ದಾರೆ, ಪಾಪ ಎಲ್ಲ ಸೂರಿಲ್ದವ್ರು ಇದ್ದಾರೆ ಅಂತೇಳಿ ನಾವೇ ಎಲ್ಲ ಒಂದು ಇದರಿಂದ ಒಂದು ನಾವು ಮತ್ತೆ ಸದಾಂಜಿ ಅವರೆಲ್ಲ ಸೇರ್ಕೊಂಡು ಆನೇಕಲ್ ಸಿವಿಲ್ ಕೋರ್ಟಲ್ಲಿ ಕೇಸ್ ಹಾಕಿದ್ವಿ. ಮತ್ತೆ ಇನ್ನೂ ಒಂದು 4-5 ಕೇಸ್ ಕೂಡ ನಮ್ಮ ಕಡೆ ಆರ್ಡರ್ ಆಗಿದೆ, 8 ಕೇಸ್ ಆರ್ಡರ್ ಆಗಿದೆ. ಅದ್ರ ಮೇಲೆ ಮಂಜುನಾಥ್ ರೆಡ್ಡಿ ಅವರು ಸೀನಿಯರ್ ಸಿವಿಲ್ ಜಡ್ಜ್ ಕೋರ್ಟಲ್ಲಿ ಅಪೀಲು ಹೋಗಿದ್ದಾರೆ. ಇವೆಲ್ಲ ಇದ್ರೂ ಕೂಡ ಈಗಲೂ ಕೂಡ ಕೆಲವರು ಅದನ್ನ ದುರ್ಬಳಕೆ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಜನರನ್ನ ಒಗ್ಲೆಬ್ಬಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಆಲ್ರೆಡಿ ಕೆಲವ್ರು ಮಾಡಿದ್ದಾರೆ. ಇಲ್ಲ ಅರ್ಧ ಜಮೀನನ್ನ ಮಾಡಿ ಆ ಸೋಮೇಶ್ವರ ಟೆಂಪಲ್ ಹತ್ರ ಕೆಲವ್ರು ಸೈಟ್ ಕೊಟ್ಟರು. ಕೊಡಬೇಕಾದ್ರೆ ಅಟ್ಲೀಸ್ಟ್ ನಿಯತ್ತಾಗಿ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಅಲ್ಲಿ ಕೊಟ್ಟ ಮೇಲೆ ಅವ್ರಿಗೆ ಸಮಂಜಸವಾದ ಒಂದು ಅದಕ್ಕೆ ಏನು ದಾಖಲಾತಿಗಳನ್ನು ಕೂಡ ಕೊಟ್ಟಿಲ್ಲ. ಬರೀ ಕ್ಯಾನ್ಸಲ್ ಮಾಡಿಸೋದು, ಮತ್ತೆ ಈಗ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ಕೂಡ ಪ್ರಾಬ್ಲಮ್. ಈ ರೀತಿ ಮಾಡಿದ್ರೆ ಒಬ್ಬ ದಲಿತರ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಕಾನೂನು ಅಡಿಯಲ್ಲಿ ನಾವು ಇಷ್ಟು ಇದ್ಕೊಂಡು ಕೂಡ ಈಗ ಓನರ್ಗೇನೋ ತೊಂದರೆ ಆದರೆ ಅದನ್ನ ಕೇಳಬೇಕಾಗ್ತದೆ. ಓನರ್ ಅವರು ಇಲ್ಲ ಅಂತ ಹೇಳಲ್ಲ. ಅದನ್ನು ಯಾವ ರೀತಿ ಕೇಳಬೇಕು? ಅದಕ್ಕೆ ಕೆಲವರೇ ನಮ್ಮ ದಲಿತ ನಾಯಕರು ಅನ್ನೋದಕ್ಕಿಂತ ಕೆಲವರು ಊರಲ್ಲಿರ್ತಕ್ಕಂಥವ್ರು ಅದಕ್ಕೆ ಸಪೋರ್ಟ್ ಮಾಡಿ ಅವ್ರಿಗೆ ಕೊಡಿಸಿ, ನಾನಿಲ್ಲ ಬೇಡ ಅಂತ ಹೇಳಲ್ಲ. ಅದನ್ನು ಕಾನೂನುಬದ್ಧವಾಗಿ ಅವರಿಗೆ ಒಂದು ಅಟ್ಲೀಸ್ಟ್ ಕೊಟ್ಟಾಗ ಅವ್ರಿಗೆ ಸಮಂಜಸವಾಗಿ ದಾಖಲಾತಿಗಳನ್ನು ಕೊಡಿಸೋದ್ ಮುಖಾಂತರ ಕೊಡಿಸಿ ಅಂತ ನಾನು ಕೇಳ್ಕೊಳ್ತೀನಿ.
ಇವತ್ತು 30 ವರ್ಷಗಳಿಂದ ಇಲ್ಲಿ ನೀವು ಮನೆಗಳು ಕಟ್ಕೊಂಡು ಸಂಸಾರ ಮಾಡಿಕೊಂಡು ಮತ್ತೆ ಎಲ್ಲ ಚುನಾವಣೆಗಳಲ್ಲಿ ನೀವು ಭಾಗವಹಿಸಿ ಎಲ್ಲ ಪ್ರತಿನಿಧಿಗಳಿಗೂ ನೀವು ಓಟ್ ಹಾಕಿ ಗೆಲ್ಲಿಸಿದ್ದೀರಾ. ಇಲ್ಲಿ ಮೂಲಭೂತ ಸೌಕರ್ಯಗಳು ದಿಂದ ಕುಂಠಿತರಾಗಿದ್ದೀರಾ. ಈಗಾಗಲೇ ನಾವು ಪಂಚಾಯತಿಯಿಂದ ನಿಮಗೆ ಒಂದು ರೆಗ್ಯುಲೇಷನ್ ಕಾಪಿ ಮಾಡಿಕೊಟ್ಟಿದ್ದೀವಿ. ಏನಂತಂದರೆ ಇವರು ಸುಮಾರು 30 ವರ್ಷಗಳಿಂದ ಇಲ್ಲೇನೇನೆ ಮನೆಗಳು ಕಟ್ಕೊಂಡು ವಾಸವಾಗಿದ್ದಾರೆ. ಅವರಿಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ನೀಡ್ತಾ ಇಲ್ಲ, ಸರ್ಕಾರದಿಂದ ಬರುವಂಥ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ ಅಂತ ನಾವು ರೆಗ್ಯುಲೇಷನ್ ಮಾಡಿ ಈಗಾಗಲೇ ನಾವು ಇದಕ್ಕೆ ಕೊಟ್ಟಿದ್ದೀವಿ. ಇವ್ರಿಗೂ ಒಂದು ಕಾಪಿ ಕೊಟ್ಟಿದ್ದೀವಿ. ಇವರು ಆಲ್ರೆಡಿ ಎತ್ಕೊಂಡೋಗಿ ಇವ್ರಿಗೆ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ.
ಕೋರ್ಟ್ಗೂ ಕೊಟ್ಟಿದ್ದೀವಿ.
ಈಗ ಏನು ನಮ್ಮ ಅಧ್ಯಕ್ಷರು ಮೊನ್ನೆ ಇಲ್ಲಿ ವರ್ಗ ಒಂದರಲ್ಲಿ ಪಂಚಾಯತಿಯಿಂದ ಕೆಲಸ ಮಾಡಿಸ್ಬೇಕಂತ ಬಂದಾಗ ಇದು ಖಾಸಗಿ ಸೊತ್ತು, ನೀವು ಯಾವುದೇ ರೀತಿ ಕೆಲಸ ಮಾಡಬಾರ್ದು ಅಂತ ಅವ್ರಿಗೆ ಆಕ್ಷೇಪಣಾ ಪತ್ರವನ್ನು ಕೊಟ್ಟಿದ್ದಾರೆ.
ಮೊದಲನೇದಾಗಿ ಎಲ್ಲರಿಗೂ ಇಲ್ಲಿರೋ ವಾಸವಾಗಿರೋ ಅಂಥ ಜನರಿಗೆ ಏನು ಹೇಳೋಕೆ ಬಯಸ್ತೀನಿ ಅಂದರೆ, ಎಲ್ಲರೂ ಒಂದೇ ಒಂದು ಧೈರ್ಯದಲ್ಲಿರಬೇಕು, ಏನೂ ಆಗೋದಿಲ್ಲ. ಯಾಕಂದರೆ ಹೈಕೋರ್ಟು ಸುಪ್ರೀಂ ಕೋರ್ಟು ಇದೇ ಇದೆ ಆರ್ಡ್ರು. 10 ವರ್ಷ ಏನೇನೋ ವಾಸವಾಗಿ ಮನೆ ಕಟ್ಕೊಂಡು ಇಲ್ಲಿ ಯಾವುದೇ ಜಾಗದಲ್ಲಿದ್ದರೆ ಅದನ್ನು ಸರ್ಕಾರದಿಂದ ಅವ್ರಿಗೆ ಕೊಡೋದಕ್ಕೆ ಸಂವಿಧಾನದಲ್ಲಿ ಇದಿದೆ, ಕೋರ್ಟು ಕಾನೂನಲ್ಲಿ. ಹಂಗಾಗಿ ಅವ್ರಿಗೆ ನಾವು ಈ ಸರ್ಜಾಪುರದ ಅಧ್ಯಕ್ಷರಾಗಿ ಅವ್ರ ಪರವಾಗಿ ನಿಂತ್ಕೊಳೋದಕ್ಕೆ ನಾವು ಮೊದಲನೇದಾಗಿ ಹೇಳ್ತೀನಿ ಅವ್ರಿಗೆ. ಎಲ್ಲ ಸದಸ್ಯರು, ನಮ್ಮ 7ನೇ ವಾರ್ಡು ಸದಸ್ಯರು, 9ನೇ ವಾರ್ಡ್ ಸದಸ್ಯರು, 6ನೇ ವಾರ್ಡ್ ಸದಸ್ಯರು, ಎಲ್ಲ 20 ಜನ ನಾವು ಸದಸ್ಯರು ಒಗ್ಗೂಡಿ ಅವ್ರ ಜೊತೇಲಿ ಇರ್ತೀರಿ ಇಲ್ಲಿರೋ ವಾಸವಾಗಿರೋ ಜನಗಳ ಪರವಾಗಿ. ಆಮೇಲೆ ಮೊದಲನೇದಾಗಿ ಯಾಕೆ ಏನು ಹೇಳ್ಬೇಕಂದ್ರೆ, 30 ವರ್ಷದ ಹಿಂದ್ಗಡೆ ಡಮಲೇಷನ್ಗೆ ಬಂದಾಗ ಆಗಿದ್ದಂಥ ನಮ್ಮ ಮಾವನವರಾದ ಸದ್ದಾಮ್ ಅವರು, Murthy sir lawyer Murthy sir ಅವರು ಎಲ್ಲರೂ ಅವರೆಲ್ಲ ನಿಂತ್ಕೊಂಡು ಇಲ್ಲಿ ಡಮಲೇಷನ್ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಇಲ್ಲಿರೋ ಜನಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಧೈರ್ಯ ತುಂಬಿ ಆ ಡಮಲೇಷನ್ನ ಹಿಂದಕ್ಕೆ ಕಳಿಸಿ ನಿಂತ್ಕೊಂಡು ಅವ್ರ ಪರವಾಗಿ ನಿಂತ್ಕೊಂಡು ಅವ್ರಿಗೆ ಆವತ್ತಿನ ದಿನದಲ್ಲಿ ಸಹಾಯ ಮಾಡಿದ್ದಾರೆ. ಇವತ್ತೂ ಅಷ್ಟೇ ನಮ್ಮ ಸದ್ದಾಮ್ ಅವರು ಇವತ್ತೂ ಈ ಜನ ಪರವಾಗಿ ನಿಂತ್ಕೊಂತೀರಂತ ಮೂರ್ತಿ ಸರ್ ಆಗ್ಬೋದು, ಸದ್ದಾಮ್ ಅವರಾಗ್ಬೋದು, ಆಮೇಲೆ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಇವ್ರಿಗೆ ಭರವಸೆ ಕೊಡ್ತಾ ಇದ್ದೀರಿ. ಸರ್ಕಾರ ಲೆವೆಲ್ಗೆ ನಮ್ಮ ಪಂಚಾಯತಿಯಿಂದ ಏನು ಮಾಡಿ ಕಳಿಸ್ಬೇಕು, ಕಾನೂನು ರೀತಿಯಲ್ಲಿ ಮಾಡಿ ಕಳಿಸೋದಕ್ಕೆ ನಾವು ಸಿದ್ಧವಾಗಿದ್ದೀರಿ. ಅವ್ರ ಪರವಾಗಿ ನಾವು ಎಂದು ನಾವು ಅವ್ರಿಗೆ ಹೋರಾಡೋದಕ್ಕೆ ಸಿದ್ಧವಾಗಿರ್ತೀರಿ ಅಂತ ಹೇಳಿ ನಮ್ಮ ಪಂಚಾಯತಿಯಿಂದ 2 ದಿನ ಹಿಂದ್ಗಡೆ ನಾನು ಚೇರ್ಮನ್ ಆಗಿದ್ದೀನಿ. ಮುಂದಿನ ಸಭೆನಲ್ಲೇ ಮೊದಲನೇ ಸಭೆನಲ್ಲೇ ರೆಜುಲೇಷನ್ ಮಾಡಿ ಸರ್ಕಾರಕ್ಕೆ ನಾವು ಮನವಿ ಕಳಿಸ್ತೀರಿ. ಈ ಡೆಮೊಲೇಷನ್ ಆಗಲಿ ಮತ್ತೊಂದಾಗಲಿ ಏನೂ ಮಾಡಬಾರ್ದು, ಅವ್ರು 30 ವರ್ಷದಿಂದ ಇಲ್ಲೇ ವಾಸ ಇದ್ದಾರೆ, ಅವ್ರಿಗೆ ನೀವು ಸೂರು ಕಲ್ಪಿಸ್ಕೊಡ್ಬೇಕಾಗಿ ಮನವಿ ಮಾಡ್ಕೊತ ರೆಜುಲೇಷನ್ ಮಾಡಿ ನಾವು ಸರ್ಕಾರಕ್ಕೆ ಅಪೀಲ್ ಕಳಿಸ್ತೀರಿ ಅಂತ ಹೇಳ್ತಾ ನಾವು ಎಲ್ಲಾನು 20 ಜನ ಮೆಂಬರ್ಸು ಅಧ್ಯಕ್ಷರು ಇರೋ ಜನಗಳ ಪರ ಇರ್ತೀರಂತೇಳಿ, ಆಮೇಲೆ ನಮಗೆ ಸಹಕಾರ ಕೊಡ್ತಾ ಇರಕ್ಕಂಥ ಸದಾಮ್ ಅವ್ರಿಗೂ ಮೂರ್ತಿ ಸಾರ್ಗೆ ಅವರು ಮಾರ್ಗದರ್ಶನದಲ್ಲಿ ನಾವು ಹೋರಾಡೋಕ್ಕೂ ರೆಡಿ ಇದ್ದೀರಿ. ಯಾವುದೇ ಕಾರಣಕ್ಕೂ ಇಲ್ಲಿರೋ ಜನ ಒಗ್ಗಟ್ಟಿರಬೇಕು. ಆ ಒಗ್ಗಟ್ಟೇ ನಮ್ಮನ್ನು ಕಾಪಾಡೋದು. ಒಗ್ಗಟ್ಟು ಅನ್ನೋದು ಇದ್ದರೆ ಅದು ಏನೇ ಬರಲಿ ಏನಕ್ಕೂ ಭಯ ಬೀಳೋದು ಅಂತ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ತಾ ನನ್ನ ಮಾತು ಎಲ್ಲರಿಗೂ ಧೈರ್ಯ ತುಂಬ್ತಾ ನನ್ನ ಮಾತು ಮುಗಿಸ್ತೀನಿ.
ನಮಗೆ ನಮ್ಮ ಮನೆಗಳನ್ನ ಉಳಿಸ್ಕೊಡಿ ಅಂತ ಕೇಳಿದ್ದೀರಾ. ನಮ್ಮ ಜೊತೆ 20 ಜನ ಮೆಂಬರ್ಗಳಿದ್ದಾರೆ. ಅವ್ರ ಬೆಂಬಲ ಎಲ್ಲ ತಗೊಂಡು ನಾನು ಮತ್ತೆ ನಮ್ಮ ಭಾವನವ್ರು ಸದಮಣ್ಣ ಇದ್ದಾರೆ, ಮತ್ತೆ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮತ್ತೆ ಇವಾಗ ಹೊಸದಾಗಿ ಅಧ್ಯಕ್ಷರು ಬಂದಿದ್ದಾರೆ. ಅವರೆಲ್ಲ ಬೆಂಬಲನೂ ತಗೊಂಡು ಒಂದು 20 ಜನ ಮೆಂಬರ್ಗಳ ಬೆಂಬಲನೂ ತಗೊಂಡು ನಿಮ್ಗೆ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಅದೆಲ್ಲನೂ ಮಾಡಿಸ್ಕೊಡೋ ಜವಾಬ್ದಾರಿ ನಾನು ಈ ಡಿವಿಷನ್ ಸದಸ್ಯರಾಗಿ ನನ್ನ ಮೇಲೆ ಇರುತ್ತೆ. ನಾನು ಖಂಡಿತ ಮಾಡಿಸ್ಕೊಡ್ತೀನಿ. ಮತ್ತು ನಮ್ಮ ಭಾವನವ್ರು ಹೇಳ್ದಂಗೆ ರಾಜೀವ್ ಗಾಂಧಿ ನಿಗಮಕ್ಕೆ, ವಸತಿ ನಿಗಮಕ್ಕೆ ರೆಗ್ಯುಲೇಷನ್ ಫಸ್ಟೇ 2012ರಲ್ಲಿ ಮಾಡಿದ್ದೀವಿ. ಮತ್ತೆ ಇನ್ನೊಂದ್ಸತಿ ರೆಗ್ಯುಲೇಷನ್ ಮಾಡಿ ಅದಕ್ಕೆ ಸರ್ಕಾರಕ್ಕೆ ಕಳಿಸ್ಕೊಟ್ಟು ನಿಮ್ಮ ಮನೆಗಳನ್ನ ಉಳಿಸ್ಕೊಡೋ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಖಂಡಿತ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಕೊಡ್ತೀನಿ.
ವಿದ್ಯಾನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಆಗಿದೆ. ಅದಕ್ಕೆ ಎಲ್ರಿಗೂ ಮೊದಲನೇ ಸ್ವಾಗತ ಕೋರ್ತೀನಿ. ಇಲ್ಲಿ 1992ರಲ್ಲಿ ಎರಡು ಭಾಗ ಆಗಿ ಎರಡು ಡಿವಿಷನ್ ಆಗಿದ್ದು, ರೇಣುಕಾ ನಗರ ಒಂದು, ವಿದ್ಯಾನಗರ ಒಂದು. ವಿದ್ಯಾನಗರದಲ್ಲಿ ಬಂದು 1992ರಲ್ಲಿ ಮನೆಗಳು ಕಟ್ಕೊಂಡ್ರು. ಆದರೆ ಅವಾಗ ಆಗಿದ್ದಂಥ ಸರ್ಕಾರ ಆ ಓನರ್ಸ್ಗೆ ಫಂಡ್ ಕೊಡಲಿಲ್ಲ, ದುಡ್ಡು ಅಮೌಂಟ್ ಕೊಡಲಿಲ್ಲ. ಸೊ ಹಾಗಾಗಿ ಜಮೀನವ್ರಿಗೆ ದುಡ್ಡು ಕೊಡಲಿಲ್ಲ. ಆಗ ಅದು ತಪ್ಪು ಸರ್ಕಾರದ್ದು, ನಮ್ಮ ಜನರದಲ್ಲ. ಆಗ್ಲಿಂದನೂ ಅವ್ರು ಇಲ್ಲೇ ಇದ್ದಾರೆ, ಈಗಲೂ ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿಲ್ಲ. ಈಗಲೂ ಈಗಿರುವಂಥ ಸರ್ಕಾರ ಇದನ್ನ ಗಣನೆಗೆ ತಗೊಂಡು ದಯವಿಟ್ಟು ಇಲ್ಲಿರುವಂಥ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಪಂಚಾಯತಿಯಿಂದ ಈಗೇನು ನಾವು 20 ಜನ ಸದಸ್ಯರು, 30 ಜನ ಇರೋದು ಸದಸ್ಯರು. ಈಗಿರುವಂಥ ನಾವಿರುವಂಥ ಸದಸ್ಯತ್ವದಲ್ಲಿ ಇಲ್ಲಿರುವಂಥ ಜನರಿಗೆ ಈಗಿರುವಂಥ ಸೂರನ್ನ ಉಳಿಸ್ಕೊಡೋ ಅಂತಹ ಕೆಲಸನ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸರ್ಕಾರಕ್ಕೆ ನಮ್ಮ ಪಂಚಾಯತಿಯಿಂದ ಮೊದಲನೇ ಮೀಟಿಂಗಲ್ಲೇ ಅವ್ರಿಗೇನು ನಾವು ರೆಸೊಲ್ಯೂಷನ್ ಮಾಡಿ ಏನು ಕಾನೂನು ಕ್ರಮದಿಂದ ಕಾನೂನು ರೀತಿಯಲ್ಲಿ ಅವ್ರಿಗೇನು ತಲುಪಿಸ್ಬೇಕು ಅದನ್ನು ತಲುಪಿಸ್ಕೊಡ್ತೀವಿ. ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಯಾವುದೇ ಕಾರಣಕ್ಕೂ ನೀವು ಒಗ್ಗಟ್ಟು ಬಿಡಬಾರ್ದು. ಇಲ್ಲಿ ಹೆಂಗಿದೆ ಅಂದರೆ, ಈಗ ಇಲ್ಲೂ ಈಗ ಇಷ್ಟು ಜನ ಇದ್ದೀರಾ, ಇದರಲ್ಲಿ ಇನ್ನೂ 10 ಜನ, 10 ಮನೆಯವ್ರು ಇಲ್ಲಿ ಬಂದಿಲ್ಲ, 10 ಮನೆಯವ್ರು ಇಲ್ಲಿ ಬಂದಿಲ್ಲ. ಆ 10 ಮನೆಯವ್ರು ಯಾಕೆ ಬಂದಿಲ್ಲ? ಈಗ ನಿಮ್ಮಲ್ಲೇ ಈ ಥರ ಉಳುಕಿಟ್ಕೊಂಡ್ರೆ ನಾವೇನು ಮಾಡೋಕ್ಕೆ ಸಾಧ್ಯ? ನಾನು ಇವಾಗ ಹೇಳೋದಷ್ಟೇ, ನೀವು ಧೈರ್ಯದಿಂದ ನೀವೆಲ್ಲರೂ ನೀವು ಒಗ್ಗಟ್ಟಾಗಿ ನಿಮ್ಮನ್ನ ನೀವು ಕಾಪಾಡ್ಕೊಬೇಕು ಅಂದರೆ ನೀವೇ ಹಿಂದಕ್ಕೆ ತಿರುಗಿ ನಿಂತ್ಕೋಬೇಕು. ನೀವು ನಿಂತ್ಕೊಳ್ಳಿಲ್ಲ ಅಂದ್ರೆ ನಾವೆಲ್ಲ ಬಂದು ಮನೆ ಒಳಗೆ ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ಯಾರಾನ ಹೋದ್ರೂ ಕೂಡ 30 ವರ್ಷದಿಂದ ಬಾಡಿಗೆ ಮನೆಯಲ್ಲಿ ಇದ್ದಾರೆ, ಅವ್ರನ್ನ ನಾವು ಕರ್ಕೊಬಂದು ಬೇಕಂದ್ರೆ ಈ ಸೂರಲ್ಲಿ ಇರಿಸ್ತೀವಿ. ಇದಂತೂ ಖಂಡಿತ. ನೀವು ಒಗ್ಗಟ್ಟಾಗಿದ್ದು ನಿಮ್ಮ ಮನೇನ ನೀವು ಉಳಿಸ್ಕೊಳ್ಳೋಕೆ ನೀವು ಧೈರ್ಯವಾಗಿ ನಿಂತ್ಕೊಂಡ್ರೆ ಖಂಡಿತ ನಾವು ನಿಮ್ಮ ಬೆಂಬಲವಾಗಿ ನಿಂತ್ಕೊಂತೀವಿ. ಹಾಗಾಗಿ ಮತ್ತೊಮ್ಮೆ ಮೊಗದೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ಆತ ನಿಕ್ಕಿರೋದು ಹೆಚ್ಚಲ್ಲ, ಆತನ ನಿಯಮಗಳನ್ನು ನೀವು ಪಾಲಿಸ್ಬೇಕು. ಅವ್ರಿಗಿದ್ದಂತಹ ಧೈರ್ಯ ಎಲ್ಲರೂ ಇವತ್ತು ಮಹಾನಾಯಕ ಧಾರಾವಾಹಿ ನೋಡ್ತಾ ಇದ್ದೀರನ್ನ, ಇವತ್ತು ಇಲ್ಲಿ ಏನು ನಡೀತಾ ಇದೆಯೋ ಅದೇ ಆ ಧಾರಾವಾಹಿಲಿ ಆ ದಿನ ಅವತ್ತು ನಡೆದಿದೆ. ಆ ದಿನನೇ ಅವ್ರು ಅಂಥ ಹೋರಾಟ ಏಕಾಂಗಿಯಾಗಿ ಒಬ್ಬ ವ್ಯಕ್ತಿ ಇವತ್ತು ಹೋರಾಡಿದ್ದಾನೆ. ಇಷ್ಟು ಜನ ನಾವಿದ್ದೀವಿ, ನಾವಿವತ್ತು ಹೋರಾಡಕ್ಕೆ ಸಾಧ್ಯ ಇಲ್ವಾ? ಯಾಕಿಲ್ಲ, ಇದೆ. ಆದರೆ ಪಬ್ಲಿಕ್ಕು ಜನರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೋಬೇಕು. ನಿಮಗೋಸ್ಕರ ನಾವಿದ್ದೀವಿ ಜನಪ್ರತಿನಿಧಿಗಳು, ಜನನೂ ಹಾಗೆ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ karnataka ಮಾತೆ.
ನಾವು ಪಂಚಾಯತಿ ವತಿಯಿಂದ ರೆಗ್ಯುಲೇಷನ್ ಮಾಡಿಸಿ ನಾವು ಅವ್ರಿಗೆ ಏನೇನು ಸವಲತ್ತುಗಳು ಬೇಕೋ ನಾವೆಲ್ಲ ಒದಗಿಸ್ಕೊಡ್ತೀವಿ. ಅವ್ರ ಮುಂದೆ ನಾವು ಹಿಂದೆ ಇರ್ತೀವಿ. ಅವ್ರು ಏನೇ ಒಗ್ಗಟ್ಟಾಗಿರಬೇಕು, ಯಾವುದೇ ಇದಕ್ಕಾಗಲಿ ಒಗ್ಗಟ್ಟಿದ್ರೆ ಬಲ ಅಂತ ಹೇಳ್ತಾ.
ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ಸದಾಮಣ್ಣ ಅವರು ಮತ್ತು ಎಲ್ಲ ದೊಡ್ಡ ದೊಡ್ಡ ಲೀಡ್ರುಗಳು ಇವತ್ತು ಸೇರಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಳಿಯನ್ನು ಮಾಡಿದ್ದಾರೆ, ಅನಾವರಣ ಮಾಡಿದ್ದಾರೆ. ಇವತ್ತು ಅವರು ಕೊಟ್ಟಿರ್ತಕ್ಕಂತಹ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅವ್ರು ಕೊಟ್ಟಿರ್ತಕ್ಕಂಥ ಹಕ್ಕುಗಳನ್ನ ನಾವು ಪಡ್ಕೊಳ್ಬೇಕು. ಆ ಹಕ್ಕುಗಳನ್ನ ಪಡ್ಕೋಬೇಕು ಅಂದ್ರೆ ನಾವು ನಮ್ಮ ಸ್ಥಾನಗಳಲ್ಲಿ ನಾವು ನಿಂತ್ಕೊಳ್ಬೇಕು. ಆ ಒಂದು ಮಾತು ಹೇಳ್ತಾ ನೀವು ಎಲ್ಲರೂ ಒಗ್ಗಟ್ಟಾಗಿದ್ದು ಯಾರೇ ನಿಮಗೆ ಆಮಿಷಗಳನ್ನು ಒಡ್ಡಿದ್ರೇನು ಅದಕ್ಕೆ ನೀವು ಸಾಥ್ ಕೊಡದೆ ನಮ್ಮ ಬೆಂಬಲವಾಗಿ ನೀವು ನಿಂತ್ಕೊಂಡ್ರೆ ನಿಮ್ಮ ಬೆಂಬಲವಾಗಿ ನಾವು ನಿಂತ್ಕೊಳ್ಳೋಕ್ಕೆ ರೆಡಿಯಾಗಿರ್ತೀವಿ. ಮತ್ತು ನಿಮಗೆ ಸರ್ಕಾರದಿಂದ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ID card ಇದೆ, ಎಲ್ಲ ಸವಲತ್ತುಗಳು ಈ ವಿದ್ಯಾನಗರದ ಹೆಸರಲ್ಲೇ ಬಂದಿದೆ. ನೀವು ಯಾವುದೇ ರೀತಿ ಭಯ ಪಡುವಂಥ ವಿಚಾರನೇ ಇಲ್ಲ, ನೀವು ಹಿಂಜರಿ ಅಂತ ವಿಚಾರನೇ ಇಲ್ಲ. ದಯವಿಟ್ಟು ನೀವು ಒಗ್ಗಟ್ಟಾಗಿದ್ದು ನಿಮ್ಮ ನಿಮ್ಮ ನೆಲೆಗಳನ್ನು ನಿಲ್ಲಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ತಿಳ್ಕೊಂಡು.
ಒಟ್ಟಿನಲ್ಲಿ ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿ ಇದೀಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣದೊಂದಿಗೆ ಇಲ್ಲಿ ಖಾಸಗಿ ವ್ಯಕ್ತಿಗಳ ಹುನ್ನಾರಕ್ಕೆ ಕಡಿವಾಣ ಹಾಕೋದಕ್ಕೆ ಸ್ಥಳೀಯ ನಿವಾಸಿಗಳು ಮುಂದಾಗಿದ್ದಾರೆ ಮತ್ತು ಸಂವಿಧಾನದ ಆಶೋತ್ತರಗಳಿಗೆ ವಿರುದ್ಧವಾಗಿ ಯಾರೂ ಕೂಡ ನಡೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಅದೇನೇ ಇರ್ಲಿ, ಬಡವರ ಕೂಗು ಧನಿಕರಿಗೆ ಕೇಳಿಸ್ಬೇಕು ಅಂತಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಬೇಕು. ಒಟ್ಟಾದಾಗ ಮಾತ್ರ ಅವರು ತಮ್ಮ ಆಶೋತ್ತರಗಳನ್ನು ಈಡೇರಿಸಿಕೊಳ್ಳಲು ಸಾಧ್ಯವಾಗುತ್ತೆ ಎನ್ನುವಂಥದ್ದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.